ರಾಮ, ಮುಂದೇನಾಯ್ತು ಗೊತ್ತಾ ಕತೆ? ಆ ಶುನಶೇಫ ಹೋಗ್ತಾ ಇದ್ನಲ್ಲ, ಅಂಬರೀಷನ್ ಜೊತೆ ಹೋಗ್ತಿರ್ಬೇಕಾದ್ರೆ ದಾರಿಯಲ್ಲಿ ಮಧ್ಯಾಹ್ನ ವಿಶ್ರಾಮ ಮಾಡ್ಕೊಂಡು ನಿಂತ್ಕೊಂಡ್ರು ಒಂದ್ ಕಡೆಗೆ. ಅಲ್ಲಿ ವಿಶ್ವಾಮಿತ್ರ ಮುನಿಗಳಿದ್ದಾರೆ, ಪುಷ್ಕರ ತೀರ್ಥ ಅದು. ಅಲ್ಲಿ ವಿಶ್ವಾಮಿತ್ರರು ನೋಡಿದ್ರು, ಹುಡುಗ ಏನ್ ಮಾಡ್ದ, ಓಡಿ ಹೋಗಿ ಅವ್ರ ಕಾಲಿಗೆ ಬಿದ್ದ. ವಿಶ್ವಾಮಿತ್ರರು ಸೋದರ ಮಾವ ಆಗ್ಬೇಕಲ್ವಾ, ಕಾಲಿಗೆ ಬಿದ್ದ. ಹಿಂಗಾಗಿದೆ, ಸುಸ್ತಾಗಿದೆ ನನಗೆ, ಪ್ರಾಣ ಹೋಗುತ್ತೆ ನಂದು, ನನ್ ಸಾಯ್ಬೇಕು ಅಂತ ಮನಸ್ಸಿಲ್ಲ ಋಷಿಗಳೇ, ಆದ್ರೆ ಏನ್ ಮಾಡೋದು, ಅಪ್ಪ ಅಮ್ಮ ಕೊಟ್ಬಿಟ್ಟಿದ್ದಾರೆ, ತೊಡೆ ಮೇಲೆ ಬಿದ್ದ, ನಾನು ಹೇಗಾದ್ರೂ ಪಾರ್ ಮಾಡಿ, ನಾನು ಈ ಸಂಕಟದಿಂದ ಪಾರ್ ಮಾಡಿ ಅಂತ ಕೇಳ್ಕೊಂಡ. ತಂದೆ ತಾಯಿನೇ ಕೈ ಬಿಟ್ಮೇಲೆ ಇನ್ನೆಲ್ಲ ಬಂಧು ಬಳಗ ಯಾರು ಬರ್ತಾರೆ? ನಮ್ಮಲ್ಲೊಂದು ಮಾತಿದೆ, ತಾಯಿ ಹೋದ್ರು ಸೋದರ ಮಾವ ಇರ್ಬೇಕು ಅಂತ. ಅಂದ್ರೆ ತಾಯಿ ಅಷ್ಟೇ ಪ್ರೀತಿ ಮಾಡುವ ಸೋದರ ಮಾವ ಅಂತ. ನೀವಿದ್ದೀರಿ ಸೋದರ ಮಾವ, ನನ್ ಪಾರ್ ಮಾಡಿ ಅಂತ ಕೇಳ್ಕೊಂಡ. ರಾಜಕಾರ್ಯ ನನ್ನ ಕೆಲಸ ಕೆಡಬಾರ್ದು, ರಾಜನ್ ಯಜ್ಞಾನೂ ಸರಿ ಆಗ್ಬೇಕು, ನನ್ನ ಪ್ರಾಣನ ಉಳಿಬೇಕು ಅಂತ ಉಪಾಯ ಏನಿದ್ರು ನೋಡಿ ಅಂತ ಕೇಳ್ಕೊಂಡ. ಕೊನೆಗೇನ್ ಹೇಳ್ದ, ಸ್ವಾಮಿ ನನ್ನನ್ನೇ ನಿಮ್ ಮಗ ಅಂತ ತಿಳ್ಕೊಂಬಿಡಿ, ನಿಮ್ ಮಗ ಅಂತ ತಿಳ್ಕೊಂಡು ನನ್ನ ರಕ್ಷಣೆ ಮಾಡಿ ಅಂದ. ವಿಶ್ವಾಮಿತ್ರ ಮುನಿಗಳು ಸಮಾಧಾನ ಮಾಡಿ, ಆಯ್ತಪ್ಪ ಇವತ್ತಿಂದ ನೀನ್ ನನ್ನ ಮಗ ಇದ್ದ ಹಾಗೆ ಅಂತ ಒಪ್ಕೊಂಡ್ರು. ಒಪ್ಕೊಂಡು ಒಂದ್ ಕೆಲಸ ಮಾಡು, ತಂದೆ ತಾಯಿಗಳು ಬೇರೆ ಲೋಕಕ್ಕೆ ಹೋಗ್ಬೇಕಾದ್ರೆ ಮಕ್ಕಳು ಬೇಕು ಅಂತಾರೆ. ಮಕ್ಕಳಿದೆ ಸ್ವರ್ಗ ಸಿಗಲ್ಲ ತಂದೆ ತಾಯಿಗೆ ಒಂದ್ ಮಾತಿತ್ತು ಅವಾಗ, ಮಕ್ಕಳೇ ಇಲ್ಲದೆ ಹೋದ್ರೆ ಸ್ವರ್ಗಕ್ಕೆ ಹೆಂಗ್ ಹೋಗ್ತಾರೆ ಅಂತ. ಅಂತ ಸಂದರ್ಭ ಈಗ ಬಂದಿದೆ ನಿನಗೆ. ಈ ಹುಡುಗ ಇದ್ದಾನಲ್ಲ, ಮುನಿಪುತ್ರ ಈ ಹುಡುಗ, ಅದನ್ನ ಕೆಲಸ ಮಾಡಿ ತನ್ನ ಮಕ್ಕಳಿಗೆ ಹೇಳ್ದ. ವಿಶ್ವಾಮಿತ್ರ ತನ್ನ ಮಕ್ಕಳನ್ನ ಕರೆದು, ನೋಡಪ್ಪ ಈ ಮಗನ ಉಳಿಸ್ಬೇಕು ಹೇಗಿದ್ರು, ನಿಮ್ಮಲ್ಲಿ ಯಾರಾದ್ರೂ ಒಬ್ಬರು ಒಪ್ಕೊಳ್ಳಿ. ಎಂತ ದೊಡ್ಡತನ ಅಲ್ಲ ವಿಶ್ವಾಮಿತ್ರನಂದು. ತನ್ನ ಮಕ್ಕಳಿಗೆ ಹೇಳ್ತಾನೆ, ಈ ಮಗುನ ಉಳಿಸೋಣ, ನೀವು 100 ಜನ ಇದ್ದೀರಿ ನನ್ನ ಮಕ್ಕಳು, ಒಬ್ರು ಯಾರಾದ್ರೂ ಒಪ್ಕೊಳ್ಳಿ, ಇವನ್ ಬದಲು ನೀವು ಹೋಗಿ ಉಳಿಸೋಣ ಹುಡುಗನ, ಉಳ್ಕೋತಾನೆ ಇವನು ಅಂತ ಹೇಳಿದಂತೆ. ಅದಕ್ಕೆ ನೀವೆಲ್ಲ ಪುಣ್ಯವಂತರು, ಧರ್ಮಪರಾಯಣರಿದ್ದೀರಿ, ಶುನಶೇಫನ ಅಭಯ ಕೊಟ್ಟು ರಕ್ಷಣೆ ಮಾಡೋದಾದ್ರೆ ಯಜ್ಞಾನು ಸರಿ ಆಗ್ತದೆ, ಹುಡುಗನ ಬದುಕೋತಾನೆ, ಏನ್ ಮಾಡ್ತೀರಿ ಮಾಡಿ ಅಂದ್ರು. ಆ ಮಾತಿಗೆ ಆ ಮಕ್ಕಳು ಹೇಗೆ ಮಾತಾಡಿದ್ರು ಅಂತ, ಅಹಂಕಾರದಿಂದ ಉದ್ದಟತನದಿಂದ ಮಾತಾಡಿದ್ರು. ಮಧುಷ್ಯಂದ ಹೇಳ್ದಲ್ಲ 3 ಜನ, ಅವರು ಅಹಂಕಾರದಿಂದ ತಮಾಷೆ ಮಾಡಿದ್ರಂತೆ. ಏನ್ ಸ್ವಾಮಿ, ಮಕ್ಕಳನ್ನ ಬಲಿ ಕೊಟ್ಟು ಮತ್ತವ್ರ ಮಕ್ಕಳನ್ನ ಕಾಪಾಡ್ತೀರಾ ನೀವು? ಒಳ್ಳೆ ಆಹಾರ ಇರುವಾಗ ಬಿಟ್ಟು ಆ ನಾಯಿ ಮಾಂಸ ತಿಂತೀರಾ ನೀವು? ಹಿಂಗೆಲ್ಲ ಮಾತಾಡ್ಬಿಟ್ರು. ಆ ಮಾತು ಕಲ್ಪನೆ ಮಾಡ್ಕೊಳ್ಳಿ, ಇವತ್ತಿಗೆ ಹಾಗೆ ಬರುತ್ತೆ, ಸಂದರ್ಭ ಬೇಕಾದಷ್ಟು ಕಡೆ ಹಾಗೆ ಬಂದಿದೆ. ಅಪ್ಪ ಅಮ್ಮ ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ಬೆಳೆಸ್ತಾರೆ.
ತಮ್ಮ ಇರೋ ಅಂತಃಕರಣ ಹಾಕಿ ತಮ್ಮ ಕಮ್ಮಿ ಆದ್ರೂ ಅಡ್ಡಿಲ್ಲ ಎರಡು ತುತ್ತು ಊಟ ಮಕ್ಕಳಿಗೆ ಹಾಕ್ತಾರೆ. ತಾವು ಹರಕ್ ಬಟ್ಟೆ ಹಾಕೊಂಡ್ರು ಅಡ್ಡಿಲ್ಲ, ಮಕ್ಕಳಿಗೆ ಒಳ್ಳೆ ಬಟ್ಟೆ ಹಾಕಿಸ್ತಾರೆ. ತಮ್ಮ ಜೀವನವನ್ನು ಒತ್ತೆ ಇಟ್ಟು ಮಕ್ಕಳನ್ನು ಬೆಳೆಸ್ತಾರೆ. ಆದ್ರೆ ಮಕ್ಕಳು ದೊಡ್ಡವರಾದ್ಮೇಲೆ ಅಪ್ಪ ಒಂದು ಮಾತು ಹೇಳಿದ್ರೆ, ನೀನೇನ್ ಹೇಳ್ತಿ ಹೋಗೋ ಅಂದಾಗ ಆ ಮನಸ್ಸಿಗೆ ಎಷ್ಟು ಘಾಸಿ ಆಗ್ತದೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ಹೇಳ್ತೀನಿ ಯಾವಾಗ್ಲೂ ಅದು ಗೊತ್ತಾಗ್ಬೇಕಾದ್ರೆ ಮತ್ತೆ ಅವ್ರ ಅಪ್ಪ ಆದಾಗಲೇ ಗೊತ್ತಾಗೋದು, ಅವ್ರ ಮಕ್ಕಳಾಗಂದಾಗ ಗೊತ್ತಾಗ್ತದೆ. ಇಲ್ಲಿ ವಿಶ್ವಾಮಿತ್ರರಂತಹ ಋಷಿಗಳ ಮಕ್ಕಳು ಹೇಳ್ತಾರೆ, ತಮಾಷೆ ಮಾಡ್ತೀರೇನ್ರಿ, ನಮ್ಮ ಮಕ್ಕಳು ತಮ್ಮ ಸ್ವಂತ ಮಕ್ಕಳನ್ನ ಬಲಿ ಕೊಟ್ಟು ಬೇರೆ ಉಳಿಸ್ತೀರಾ ನೀವು ಅಂತ ಹೇಳಿ ಬೈದ್ರು. ವಿಶ್ವಾಮಿತ್ರರು ಅನ್ಸ್ಕೊಂಡ ಅಭ್ಯಾಸ ಇಲ್ಲ. ಕಣ್ಣು ಕೆಂಪಾಯ್ತು, ಏನೋ ನಾನು ಎದುರು ನಿಂತಿಂತ ಮಾತಾಡ್ತೀರಾ ನೀವು, ನನ್ನ ಮಾತನ್ನು ಮೀರಿದ ಧರ್ಮ ಬಾಹಿರ ಮಾತದು, ತಕ್ಷಣ ತಿಳ್ಕೊಳ್ಳಿ, ನಿಮಗೂ ಶಾಪ ಕೊಡ್ತೀನಿ. ಆ ವಶಿಷ್ಠರ ಮಕ್ಕಳಿಗೆ ಶಾಪ ಕೊಟ್ಟಿನಲ್ಲ ನಾನು ನಿಮಗೆ, ಹಾಗೆ ನೀವು ಶಪಚರಾಗಿ 1000 ವರ್ಷ ನಾಯಿ ಮಾಂಸ ತಿನ್ಕೊಂಡ್ ಬದುಕಿ. ಆಗಳ ಅಂದ್ರಲ್ಲ ನೀವು ಒಳ್ಳೆ ಊಟ ಬಿಟ್ಟು ನಾಯಿ ಮಾಂಸ ತಿಂತೀರಾ ಅಂತ, ನೀವು ಅಂತವರಾಗಿ ನೀವು ಅನ್ ಶಾಪ ಕೊಟ್ಬಿಟ್ಟ ಹೋದ. ಇವ್ರದೇ ಪರಿಸ್ಥಿತಿ ಏನೋ ಶುನಶೇಫಂದು. ಅವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಬಾ ಕೂತ್ಕೋ ಇಲ್ಲಿ ಅಂತ ಹೇಳಿ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡುವಂತ ಮಂತ್ರ ರಕ್ಷೆ ಕೊಡ್ತಾರೆ. ನೋಡು, ಅಂಬರೀಷ ಯಾಗ ಮಾಡ್ತಾನಲ್ಲ, ನಿನಗ ಬಲಿ ಕೊಡ್ಬೇಕು ಕೊನೆಗೆ, ನಿನ್ ತಲೆಗೆಲ್ಲ ಕೆಂಪು ಹೂವಿನ ಮಾಲೆ ಹಾಕ್ತಾರೆ, ಕೆಂಪು ಗಂಧ ಬಡಿತಾರೆ ಮೈಗೆಲ್ಲ, ನಿನ್ನನ್ನ ಕಂಬಕ್ಕೆ ಕಟ್ಟಿ ಹಾಕ್ತಾರೆ. ಅದೊಂದು ವೈಷ್ಣವ ಯೂಪ ಸ್ತಂಭ ಅಂತ ಇರ್ತದೆ. ಬಲಿ ಕೊಡ್ಬೇಕಾದ್ರೆ ಕಂಬಕ್ಕೆ ಕಟ್ತಾರೆ, ಅದನ್ನ ಹಂಗೇನ್ ಕಟ್ತಾರೆ. ಆ ಸಮಯದೊಳಗೆ ನೀನ್ ಏನ್ ಮಾಡ್ಬೇಕು, ಅಗ್ನಿ ಇರ್ತಲ್ಲ ಮುಂದೆ, ಹೋಮದ ಯಜ್ಞ ಇರ್ತಲ್ಲ, ಅದ್ರ ಮುಖವಾಗಿ ನಿಂತು ನಾನು ಎರಡು ಮಂತ್ರ ಕಲಿಸ್ಕೊಡ್ತೀನಿ ನಿನಗೆ, ಆ ಎರಡು ದಿವ್ಯ ಮಂತ್ರಗಳನ್ನು ಸರಿಯಾಗಿ ಚೆನ್ನಾಗಿ ಹೇಳ್ಬೇಕು, ಇಟ್ಕೋ ಅಂತ ಮಂತ್ರ ಕಲಿಸ್ತಾರೆ. ಆ ಹುಡುಗ ಏಕಾಗ್ರತೆಯಿಂದ ಮಂತ್ರಗಳು ತಿಳ್ಕೊತಾನೆ, ಮನಸ್ಸಿಗೆ ಇಳಿಸ್ಕೋತಾನೆ, ಪೂರ್ತಿ ಅರ್ಥ ಆಗ್ಬಿಡುತ್ತೆ ಮಂತ್ರ ಅವನಿಗೆ. ಹೋಗಿ ಸೀದಾ ಅಂಬರೀಷ ಕಡೆ ಹೋಗ್ತಾನೆ, ಯಜ್ಞ ಮಾಡಿ ಬೇಗ ಮುಗಿಸಿ ನಾ ರೆಡಿ ಇದ್ದೀನಿ ಅಂತ ಹೇಳ್ತಾನೆ. ಅವನಿಗೆ ಪಾಪ ಕಷ್ಟ ಅನ್ಸುತ್ತೆ ಅಂಬರೀಷನಿಗೆ, ಯಾವುದೋ ಮಗು ನಾನು ಯಜ್ಞ ಪಶು ಕಳ್ಕೊಂಡದಕ್ಕೆ ಬಲಿಯಾಗಿ ಬಂದಿದ್ದಾನೆ, ಅವನು ಬಂದು ಹೇಳ್ತಾನೆ ಬೇಗ ಮಾಡು, ನಾನು ನಿಂತ್ಕೊಂಡಿದ್ದೀನಿ, ತಯಾರಾಗಿದ್ದೀನಿ ಅಂತ. ಹೋಗಿ ಕಟ್ತಾರೆ ಅವನ್ನ, ಆ ಯೂಪಸ್ತಂಭಕ್ಕೆ ಕಟ್ತಾರೆ. ಕಟ್ಟಿಬಿಟ್ಟು ಯಜ್ಞಶಾಲೆಗೆ ಹೋಗ್ತಾರೆ. ಇವನು ಪಶು ಅಂತ ಹೇಳಿ ತಲೆಗೆಲ್ಲ ಹೂ ಹಾಕ್ತಾರೆ, ಕೆಂಪು ಹೂ ಹಾಕಿ ಯೂಪಸ್ತಂಭ ಕಟ್ತಾರೆ, ದರ್ಭೆಗಳಿಂದ ಕಟ್ತಾರೆ, ಪವಿತ್ರ ಮಡಿ ಉಡಿಸ್ತಾರೆ ಅವನಿಗೆ. ಆಗ ಆ ಹುಡುಗ ಶುನಶೇಫ ಅಗ್ನಿಮುಖವಾಗಿ ಆ ಇಂದ್ರ ಉಪೇಂದ್ರ ಅನ್ನುವಂಥ ಎರಡು ಮಂತ್ರಗಳನ್ನ ಚಂದ ಅಂತಾನೆ. ಆ ದೇವತೆಗಳಿಗಿದ್ದಂಥದ್ದು ಇಂದ್ರ ಉಪೇಂದ್ರ ಹೇಳಿದಂತಹ ಸ್ತೋತ್ರ ಅದು. ಎಷ್ಟು ಚಂದ ಹೇಳಿದಾಗ ಇಂದ್ರ ಉಪೇಂದ್ರ ಖುಷಿ ಆಗ್ಬಿಡ್ತಾರೆ, ಕೆಳಗ್ ಬರ್ತಾರೆ, ಇಂದ್ರ ಬರ್ತಾನೆ, ದೀರ್ಘಾಯು ಆಗಬೇಕು ನೀನು ಅಂತ ಹೇಳ್ಬಿಡ್ತಾರೆ.
ದೀರ್ಘಾಯು ಅಂದ್ರೆ ಇವತ್ತು ಸಾಯಂಗಿಲ್ಲಲ್ಲ, ಈಗ ನೀನ್ ದೀರ್ಘಾಯು ಆಗ್ ಬದುಕು ಅಂತ ಹೇಳ್ತಾರೆ. ಅಂಬರೀಷರಿಗೆ ಹೇಳ್ತಾರೆ, ಆಯ್ತಪ್ಪ ನೀನ್ ಬಲಿಪಶುನ ಬದಲಾಗಿ ಇವ್ನು ಕರ್ಕೊಂಡ್ ಬಂದಿದ್ಯಲ್ಲ, ಅವನ ಜ್ಞಾನ ಸಹ ಚೆನ್ನಾಗಿದೆ, ಯಜ್ಞ ಕಂಪ್ಲೀಟ್ ಆಯ್ತು ಹೋಗು ಅಂತ ಹೇಳಿ ಇಂದ್ರ ತಾನೇ ತಗೊಂಡೋಗಿರ್ತಾನಲ್ಲ ಬಲಿಪಶುವನ್ನ, ಅದನ್ನು ಕೊಡ್ತಾನೆ. ಯಜ್ಞ ಸಾಂಗವಾಗ್ತದೆ. ಧರ್ಮಾತ್ಮನಾದಂತ ವಿಶ್ವಾಮಿತ್ರರು ಮತ್ತೆ ಪುಷ್ಕರ ಕ್ಷೇತ್ರಕ್ಕೆ ಬರ್ತಾರೆ. ಅದಕ್ಕೋಸ್ಕರ ಪುಣ್ಯ ಖರ್ಚಾಗತ್ತೆ. ತಿಳ್ಕೊಬೇಕಿದ್ ಹೆಂಗಂದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದಂಗೆ ಇದು, ಖರ್ಚು ಮಾಡ್ದಂಗೆ ಮಾಡ್ದಂಗೆ ಬ್ಯಾಲೆನ್ಸ್ ಕಮ್ಮಿ ಆಗಿ ಹೋಗಿಲ್ವಾ? ಹಾಗೆ ಇವ್ರು ತಪಸ್ಸು ಮಾಡಿ ಮಾಡಿ ಗಳಿಸಿದಂತ ತಪಸ್ಸು ಒಂದೊಂದು ಪ್ರಯತ್ನಕ್ಕೋಸ್ಕರ ಖರ್ಚಾಗ್ತಾ ಹೋಗುತ್ತೆ. ಹಾಗೆ ಮಾಡಿದಾಗ ಮತ್ತೆ 1000 ವರ್ಷ ಘನವಾದ ತಪಸ್ಸನ್ನು ಆಚರಿಸಿದ್ರು ಪುಷ್ಕರ ತೀರ್ಥದಲ್ಲಿ ಅನ್ನುವಲ್ಲಿಗೆ 62ನೇ ಸರ್ಗ ಪೂರ್ತಿ ಆಗ್ತದೆ.